ಆತ್ಮೀಯ ಬಂಧುಗಳೇ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಈ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರು ಗ್ರಾಹಕರ ಸಚಿವರು ಈಗ ನಾಡಗೀತೆ ಸಿದ್ದಯ್ಯ ಮತ್ತು ತಂಡವರಿಂದ ನಾಡಗೀತೆಯನ್ನ ಹಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ ಕಮೆಂಟ್ ನಿನ್ನೆ ತಾನೇ ನಮ್ಮ ಎಸ್ ಪಿ ಅವರು ಎಸ್ ಪಿ ಸಾಹೇಬ್ರವರ ಬಹಳಷ್ಟು ಶ್ರಮದಿಂದ ನೂತನವಾಗಿರ್ತಕ್ಕಂಥ ಈ ವಾಹನ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕ ನಮಗೆ ಹೆಮ್ಮೆಯ ವಿಚಾರ ಪ್ರಪ್ರಥಮವಾಗಿ ಗೌರಿ ಸಚಿವರು ಈ ಒಂದು ವಾಹನವನ್ನು ಏರಿ ಅಲಂಕೃತ ಈ ವಾಹನಗಳಲ್ಲಿ ವಾಹನದಲ್ಲಿ ಎಲ್ಲ ಇಪ್ಪತ್ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವಿವಿಧ ಆರಕ್ಷಕ ಠಾಣೆಯ ಸಿಬ್ಬಂದಿಯ ತಂಡ ಹಾಗೆ ಇನ್ನು ಉಳಿದಿರತಕ್ಕಂತ ಇಪ್ಪತ್ ಮೂರು ತಂಡಗಳು ಆಸೆಯನ್ನು ವ್ಯಕ್ತಪಡಿಸ್ತಾ ಪ್ರಥಮ ತಂಡಕ್ಕೆ ಶುಭಾಶಯವನ್ನು ಕೊಡಿದಂತಹ ಗೌರವ ಸಚಿವರಿಗೆ ಧನ್ಯವಾದಗಳು ಈಗ ಎರಡನೇ ತಂಡವಾಗಿ ಬೃಂಡಲ್ಪ ಬರ್ಕಿಲ್ ಅವರು ಶಾಲಾ ತಂಡದವರು ನಿಂತಿದ್ದಾರೆ ಎಲ್ಲ ತಂಡದ ನಾಯಕರು ಗೌರವ ವಂದನೆ ಸಲ್ಲಿಸಿದ್ದಾರೆ ಅವ್ರಿಗೂ ಶುಭ ಈ ತಂಡದ ನೇತೃತ್ವಗಳು ಆ ನಾಲ್ಕನೇ ತಂಡವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ತಂಡದ ನಾಯಕಿ ವರಲಕ್ಷ್ಮಿಯವರವರು ಆ ವರಲಕ್ಷ್ಮಿಯವರು ಗೌರವ ಸಚಿವರಿಗೆ ಗೌರವ ಸಲ್ಲಿಸಿದ್ದಾರೆ ಅವರು ಸಹ ಶುಭಾಶಯವನ್ನು ಕೋರಿ ಈಗ ಶುಭಾಶಯವನ್ನು ಕೋರಿದಂತಹ ಮನೆ ಸಚಿವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾರೆ ಹಾಗೆ ಆರನೇ ತಂಡ ಆರನೇ ತಂಡವಾಗಿ ನೆಲಮಂಗಲ ಸುಭಾಷಣ ಕೋರಿ ಮುಂದೆ ಲಾಯಿಸಿ ಈಗ ಏಳನೇ ತಂಡವಾಗಿ ತಂಡದ ಎನ್ಸಿಸಿ ತಂಡದ ನಾಯಕರು ತ್ವರಿತ ಸಚಿವರಿಗೆ ಗೌರವ ನೀಡಿದ್ದಾರೆ ಹಾಗೆ ಎಂಟನೇ ತಂಡವಾಗಿ ನಮ್ಮ ಎನ್ಸಿಸಿ ತಂಡದ ನಾಯಕರು ಗೌರವ ಇದ್ದಾರೆ ಒಟ್ಟು ಇಪ್ಪತ್ತ ಒಂಬತ್ತು ತಂಡಗಳು ಈ ಒಂದು ಅಂತಿಮ ಪ್ರದರ್ಶನ ಪದಕವಾಯ ತ್ವರಿತ ಸಚಿವರಿಗೆ ತಂಡದ ನಾಯಕರು ಗೌರವ ರಕ್ಷೆಯನ್ನು ನೀಡುವ ಮುಖಾಂತರ ನಮ್ಮ ಕ್ಷಣಗಳಲ್ಲಿ ನೀವಿಲ್ಲಿ ಪ್ರದರ್ಶನ ಮಾಡುವಂತಹ ಅವಕಾಶ ಇಂತಹ ಸುಂದರ ಅವಕಾಶ ಎಲ್ಲರಿಗೂ ಸಿಗದಿಲ್ಲ ನಾವು ನಿಜವಾಗಲೂ ಕೆಲವು ಕೋಟೆಯ ಬಳಿ ದೆಹಲಿಯ ನಮ್ಮ ಭಾರತ ದೇಶದ ಜಿಲ್ಲಾ ಸಶಸ್ತ್ರ ಮೀಸಲು ವಿಭಾಗ ರಾಘವೇಂದ್ರ ಪಾಟೀಲ್ ರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಒತ್ತ ನೀಡಿದಂತಹ ತಂಡಕ್ಕೆ ಅಭಿನಂದನೆಗಳು ಇದು ಹಿಂಬಾಸಿ ಭರ್ತಾತಕ ತಂಡ ಆನೇಕಲ್ ಕಾಲ ಉಪವಿಭಾಗ ಪರಿಪಾಲನೆ ಮಾಡಿ ಸಚಿವರಿಗೆ ವಂದನೆ ಸಲ್ಲಿಸಿದಂತಹ ತಂಡಕ್ಕೆ ಅಭಿನಂದನೆಗಳು ಇದನ್ನು ಹಿಂಬಾಯಿಸಿ ಬರ್ತಾ ಇರ್ತಕ್ಕಂಥ ತಂಡ ದೊಪ್ಪಳಾಪುರ ಉಪವಿಭಾಗ ತಂಡ ತಂಡದ ನಾಯಕ ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವ ಸಲ್ಲಿಸಿದ ತಂಡ ದೊಪ್ಪಳಾಪುರ ವಿಭಾಗದ ಉಪವಿಭಾಗ ತಂಡ ಅವರಿಗೆ ಧನ್ಯವಾದಗಳು ಗ್ರಾಮಾಂತರ ಜಿಲ್ಲಾ ಮಹಿಳಾ ತಂಡ ಮಹಿಳಾ ತಂಡದ ನಾಯಕಿ ವರಲಕ್ಷ್ಮಿ ವರಲಕ್ಷ್ಮಿ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವಂತ ಸಚಿವರಿಗೆ ಗೌರವ ಸಲ್ಲಿಸಿದಂತಹ ಮಹಿಳಾ ತಂಡಕ್ಕೆ ಧನ್ಯವಾದಗಳು ಇದನ್ನು ಹಿಂಬಾಯಿಸಿ ಬರ್ತಾ ಇರ್ತಕ್ಕಂಥ ತಂಡ ಹೊಸ ತಂಡದಾಯಕ ನಾರಾಯಣಸ್ವಾಮಿ ನಾರಾಯಣ ಸ್ವಾಮಿ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ಗೌರವ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು ಇದನ್ನು ಹಿಂಬಾಯಿಸಿ ಬರ್ತಾ ಇರ್ತಕ್ಕಂಥ ತಂಡ ನೆಲಮ ವಿಭಾಗ ವಿಭಾಗ ತಂಡ ನಾಯಕ ನಂಜಯ್ಯ ನಂಜಯ ಆಜ್ಞೆಯ ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಅಭಿನಂದರ ಈಗ ನಮ್ಮ ಶಾಲಾ ತಂಡಗಳು ಪ್ರಪ್ರಥಮವಾಗಿ ಎಂಇಎಂ ಕನ್ನಮಂಗ್ಲಾ ಶಾಲೆಯ ತಂಡ ಎನ್ಸಿಸಿ ತಂಡ ತಂಡದ ನಾಯಕಿ ಅನನ್ಯ ಅನನ್ಯ ಅವರ ಆಜ್ಞಾನ ಪರಿಪಾಲನೆ ಮಾಡಿ ಎನ್ಸಿಸಿ ತಂಡ ಗೌರವ ನೀಡಿದ ಧನ್ಯವಾದಗಳು ಇದನ್ನು ಹಿಂಬಾಸಿ ಭದ್ರತಾ ತಂಡ ಜ್ಞಾನದೀಪ ಅಕಾಡೆಮಿ ಶಾಲೆಯ ತಂಡ ಎನ್ಸಿಸಿ ತಂಡ ತಂಡದ ನಾಯಕ ಲಿಖಿತ್ ಜಾಧವ್ ಲಿಖಿತ್ ಯಾದವ್ ಅವರ ಆಜ್ಞೆಯ ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು ಇದನ್ನು ಹಿಂಬಾಸಿ ಭದ್ರತಾ ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪಾಠಶಾಲಾ ತಂಡ ಭಾರತ ದಳದ ತಂಡ ಸೇವಾದಳ ತಂಡದ ನಾಯಕ ಕಾವ್ಯ ಕಾವ್ಯರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ಒಂದೇ ಸಲ್ಲಿಸಿದಂತಹ ತಂಡಕ್ಕೆ ಅಭಿನಂದನೆಗಳು ಇದನ್ನು ಹಿಂಬಾಲಿಸಿ ಬರ್ತಾ ತಂಡ ಜಿ ಎಚ್ ಪಿ ಎಸ್ ಪರಿಶುಪಾಂಡ್ಯ ಶಾಲೆಯ ಭಾರತ ಸೇವಾದಳ ತಂಡ ತಂಡದ ನಾಯಕ ಯಾಸಿಮಿನ್ ಯಾಸಿನ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಅಭಿನಂದನೆಗಳು ಇದನ್ನು ನಿಂಬಾಶಿ ಭರ್ಜಾತ ತಂಡ ವಿವಿ ಕೆ ವಿದ್ಯಾ ಕೇಂದ್ರ ಸ್ಕೌಟ್ ಅಂಡ್ ಗೈಡ್ ತಂಡ ತಂಡದ ನಾಯಕ ಹನುಮಂತ ಹನುಮಂತರ ಆಜ್ಞೆಯ ಪರಿಪಾಲನೆ ಮಾಡಿ ಗೌರವ ಸಚಿವ ತಂಡಕ್ಕೆ ಧನ್ಯವಾದಗಳು ಇದಾದ ನಂತರ ಗ್ರಾಮಾಂತರ ಪ್ರೌಢಶಾಲೆಯ ತಂಡ ಸ್ಕೌಟ್ ಅಂಡ್ ಗೈಡ್ ತಂಡ ತಂಡದ ನಾಯಕಿ ಶಾಂತ ಶಾಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವ ತಂಡ ಗ್ರಾಮಾಂತರ ಪ್ರೌಢಶಾಲೆಯ ಸ್ಕೌಟ್ ಅಂಡ್ ಗೈಡ್ ತಂಡ ಇದು ನಿಂಬಾಸಿ ಪ್ರಜಾತಿಕ ತಂಡ ಎಂಇಎಂ ಕಣ್ಣಮಂಗಲ ಹಿರಿಯ ಪ್ರಾಥಮಿಕ ಶಾಲಾ ತಂಡ ತಂಡದ ನಾಯಕಿ ನಿಸರ್ಗ ನಿಸರ್ಗರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರು ಜ್ಞಾನದೀಪ ಅಕಾಡೆಮಿ ಶಾಲೆಯ ತಂಡ ತಂಡದ ನಾಯಕ ತರುಣ್ ತರುಣ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರಿ ಇದೀಗ ತಾನೇ ಗೌರವ ವಂದನೆ ಸಲ್ಲಿಸ ತಂಡ ಎಸ್ ಎಲ್ ಎಸ್ ಶಾಲೆಯ ತಂಡ ಜೀವಿತವರ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು ಇದನ್ನು ಹಿಂಬಾಲಿಸಿ ಬರ್ತಕ್ಕ ತಂಡ ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡ ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡದ ನಾಯಕಿ ಲೇಖಾ ಸ್ಫೂರ್ತಿ ಎಸ್ ಕೆ ಲೇಖಾ ಸ್ಫೂರ್ತಿ ಎಸ್ ಕೆ ಇರುವ ತಂಡ ಇದೀಗ ತಾನೇ ಗೌರವ ತೆಳಿತೆ ಅವರಿಗೆ ಅಭಿನಂದನೆಗಳು ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡಕ್ಕೆ ಇದನ್ನು ಹಿಂಬಾಲಿಸಿ ಬರ್ತಾ ಇದಕ್ಕ ವಿ ಎಂ ಪ್ರೌಢಶಾಲಾ ವಿಭಾಗ ತಂಡ ಎಂಇಎಂ ಪ್ರೌಢಶಾಲಾ ವಿಭಾಗ ತಂಡ ಇದಕ್ಕೆ ತನ್ನ ಗೌರವವನ್ನು ಅನುಸರಿಸಿ ಮುಂದೆ ಇದೆ ಅವರಿಗೆ ತಂಡದ ನಾಯಕಿ ಚೈತನ್ಯ ಅವರಿಗೆ ಅಭಿನಂದನೆಗಳು ಇದನ್ನು ಹಿಂಬಾಯಿಸಿ ಬಂದದಿಂದ ಧ್ಯಾನಾಜ